ಏಕಮೇವಾದ್ವಿತೀಯಂ.
ಸರ್, ವೇದಗಳ ಬಗ್ಗೆ ಸ್ಥೂಲವಾದ ಪರಿಚಯವನ್ನು ಮಾಡಿಕೊಡಿ ಸರ್.
ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ. ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ಓಂ ಶ್ರೀ ವೇದಪುರುಷಾಯ ನಮಃ. ಬಂಧು ಮಿತ್ರರೇ, ನಾನು ಸಂಸ್ಕೃತ ಉಪನ್ಯಾಸಕನಾಗಿ ಮತ್ತು ಪ್ರಾಚಾರ್ಯನಾಗಿ ಸುಮಾರು 20 ವರ್ಷಗಳ ಕಾಲ ಸಂಸ್ಕೃತವನ್ನು ಸಾವಿರಾರು ವಿದ್ಯಾರ್ಥಿಗಳಿಗೆ ಅಧ್ಯಾಪನ ಮಾಡಿಸಿದ್ದೀನಿ. ಆದ್ದರಿಂದ ಅಲ್ಲಿ ಎಲ್ಲ ಕಡೆಯೂ ಕೂಡ whether I teach for PUC or degree or post graduation, usually ವೇದಗಳ ಬಗ್ಗೆ ನಮಗೆ ಒಂದಷ್ಟು ಸ್ಥೂಲವಾದಂತಹ ಪರಿಚಯ ಕೊಡಲೇಬೇಕಾಗಿರುತ್ತೆ ನಾವು. ಹಾಗಾಗಿ ಈ ವೇದಗಳ ಬಗ್ಗೆ ಒಂದು ಬಹಳ ಸ್ಥೂಲವಾದಂತಹ ಪರಿಚಯವನ್ನು ಕೊಡಿ ಅಂತ ತುಂಬ ಜನ ನನಗೆ ಈ ಸಮಾಜದಲ್ಲೂ ಕೂಡ ಅನೇಕ ಜನಗಳು ಕೇಳಿದರು. ಸ್ತ್ರೀಯರು ವೇದಗಳನ್ನು ಶಾಸ್ತ್ರದ ಪ್ರಕಾರ ಅಧ್ಯಯನ ಮಾಡಬಹುದಾ ಅನ್ನೋದನ್ನು ಕೂಡ ದಯವಿಟ್ಟು ತಿಳಿಸ್ಕೊಡಿ ಅಂತ ಕೇಳಿದರು. ಆದಷ್ಟು ಎಲ್ಲವನ್ನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕವರ್ ಮಾಡೋದಕ್ಕೆ ಪ್ರಯತ್ನ ಪಡ್ತೇನೆ. ವೇದ ಅನ್ನೋ ಶಬ್ದಕ್ಕೆ ಇನ್ನೇನೂ ಅಲ್ಲ, ಜ್ಞಾನ ಅನ್ನೋ ಅರ್ಥ. ವಿದ್ ಧಾತುವಿನಿಂದ ಸಂಸ್ಕೃತ ಒಂದೇ ಭಾಷೆ, ಎಷ್ಟೋ ಸಾವಿರಾರು ಭಾಷೆಗಳಿದೆ. ಆ ಸಾವಿರಾರು ಭಾಷೆಗಳು ಇರ್ತಕ್ಕಂತಹ ಈ ಒಂದು ಪ್ರಪಂಚದಲ್ಲಿ ಕೇವಲ ಸಂಸ್ಕೃತ ಭಾಷೆಯಲ್ಲಿ ಮಾತ್ರ ನಮಗೆ ಪ್ರತಿಯೊಂದು ಪದಕ್ಕೂ ಕೂಡ ಒಂದು ರೂಟ್ ಅಂದರೆ ಧಾತು, ಆ ಧಾತುವಿಗೆ ಅರ್ಥ, ಆ ಧಾತು ಮತ್ತು ಧಾತುವಿನ ಅರ್ಥ ಸಾಮಾನ್ಯವಾಗಿ ಸಪ್ತಮಿ ವಿಭಕ್ತಿನಲ್ಲಿರುತ್ತೆ, ಗಮಲ್ರು ಗತೌ ಧಾತು ಅನ್ನೋ ಅರ್ಥದಲ್ಲಿ. ಅದೇ ತಾನೇ ಅದ ಭಕ್ಷಣೆ ಹೀಗೆ. ಮತ್ತು ಚರಗತಿ ಭಕ್ಷಣಯೋಹೋ, ಎರಡು ಧಾತು ಎರಡು ಅರ್ಥ ಇತ್ತು ಅಂದರೆ ದ್ವಿವಚನದಲ್ಲಿರುತ್ತೆ, ಎರಡಕ್ಕಿಂತ ಜಾಸ್ತಿ ಅರ್ಥ ಇತ್ತು ಅಂದರೆ ಬಹುವಚನ ಇರುತ್ತೆ. ಹಾಗಾಗಿ ಇವಾಗ ಉಪನಿಷತ್ ಅನ್ನೋ ಪದ ತಗೊಳ್ತು ಅಂದರೆ ಉಪ ಮತ್ತು ನೀ ಉಪಸರ್ಗ ಸದಲ್ರು ವಿಶರಣಗತ್ಯವಸಾಧನೇಶು ಅಂತ ಮೂರು ಅರ್ಥ ಇದೆ ಅಲ್ಲಿ. ಹಾಗೆ ಧಾತು, ಧಾತುವಿನ ಅರ್ಥ ಇದರ ಅಂತಹ ಏಕೈಕ ಭಾಷೆ ಅಂದರೆ ಸಂಸ್ಕೃತ ಭಾಷೆ. ಮತ್ತು ವಿದು ಅನ್ನೋ ಒಂದು ಧಾತುವಿನಿಂದ ಉತ್ಪನ್ನ ಆಗಿರ್ತಕ್ಕಂತಹ ಪದ ವೇದ ಅನ್ನತಕ್ಕಂತಹದ್ದು. ಹಾಗಾಗಿ ಈ ವೇದಕ್ಕೆ ಜ್ಞಾನ ಅನ್ನೋ ಅರ್ಥ ಮುಖ್ಯವಾಗಿ ಮೂಲ ಅರ್ಥ. ಈ ವೇದವನ್ನು ನಾವು ನಾನಾ ರೀತಿಯಾಗಿ ವಿಭಾಗ ಮಾಡ್ತೀವಿ. ಹೇಗೆ ಅಂದರೆ, ಒಂದು ಕೈಂಡ್ ಆಫ್ ಕ್ಲಾಸಿಫಿಕೇಶನ್ ಅಂದರೆ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಅಂತ ನಿಮ್ಗೆಲ್ರಿಗೂ ಗೊತ್ತಿರುವಂತಹ ಒಂದು ಕ್ಲಾಸಿಫಿಕೇಶನ್ ಅಂತ ಅನ್ಕೋಬೋದು ನಾನು. ಯಾಕೆಂದ್ರೆ ಸಾಮಾನ್ಯವಾಗಿ ಕೇಳಿರ್ತೀರ ಇದನ್ನು. ಇನ್ನೊಂದು ಕೈಂಡ್ ಆಫ್ ಕ್ಲಾಸಿಫಿಕೇಶನ್ ಅಂದರೆ ಸಂಹಿತ, ಬ್ರಾಹ್ಮಣ, ಆರಣ್ಯಕ, ಉಪನಿಷತ್ ಅಂತ. ಇದರ ಬಗ್ಗೆ ಆಮೇಲೆ ಹೇಳ್ತೀನಿ. ಮೊದಲನೇದಾಗಿ ಮೊದಲನೇ ಕೈಂಡ್ ಆಫ್ ಕ್ಲಾಸಿಫಿಕೇಶನ್ನು ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಅಂದರೆ ಏನು ಅನ್ನೋದನ್ನು ಹೇಳ್ತೀನಿ, ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಋಗ್ವೇದ ಅನ್ನೋ ಪದ ಬಂದಿರತಕ್ಕಂಥದ್ದು ಋಚ್ ಸ್ತುತವ್ ಅನ್ನೋ ಧಾತುವಿನಿಂದ ಋಕ್ ಅನ್ನೋ ಶಬ್ದಂತಹ ಪದ ಬಂದಿರತಕ್ಕಂಥದ್ದು. ಋಚ್ ಸ್ತುತವ್ ಧಾತು, ಸ್ತುತಿ ಮಾಡ್ತಕ್ಕಂಥದ್ದು ಯಾರನ್ನ? ಪರಬ್ರಹ್ಮನಿಂದ ಹಿಡಿದು ದೇವತೆಗಳನ್ನು ಹಿಡಿದು ಎಲ್ಲರನ್ನೂ ಕೂಡ ಸ್ತುತಿ ಮಾಡ್ತಕ್ಕಂಥದ್ದು. ಎಲ್ಲಿ ಸ್ತೋತ್ರಗಳನ್ನು ನಾವು ಸೂಕ್ತಗಳ ರೀತಿಯಲ್ಲಿ ಕಾಣ್ತೀವಿ, ಯಾವ ಒಂದು ವೇದ ಮಂತ್ರಗಳಲ್ಲಿ ದೇವತೆಗಳ ಹೊಗಳಿಕೆಯನ್ನ, ನಾವು ಸ್ತುತಿ ರೂಪದಲ್ಲಿ ಕಾಣ್ತೀವಿ. ಸ್ತೋತ್ರ, ಸ್ತೋತ್ರಂ ಕಸ್ಯನ ತುಷ್ಟಯೇ ಅಂತ ಸಂಸ್ಕೃತದಲ್ಲಿ ಒಂದು ಮಾತಿದೆ. ಹೊಗಳಿದ್ರೆ ಯಾರಿಗೆ ತಾನೇ ಸಂತೋಷ ಆಗಲ್ಲ ಅಂತ. ಹಾಗಾಗಿ ದೇವತೆಗಳನ್ನು ನೀವು ಒಲಿಸ್ಕೋಬೇಕು ಅಂದರೆ ಹೊಗಳಬೇಕು ನೀವು ಫಸ್ಟ್. ಹಾಗಾಗಿ ಈ ಹೊಗಳಿಕೆ ಅನ್ನೋ ವಿಚಾರದಲ್ಲಿ ಈ ಋಚುಸ್ತುತೌ ಅನ್ನತಕ್ಕಂತಹ ಪದ ಬಂದಿರತಕ್ಕಂಥದ್ದು. ಆ ಋಕ್ ಅನ್ನೋದಕ್ಕೇನೆ ವೇದ ಅನ್ನೋದು ಸೇರಿದಾಗ ಋಗ್ವೇದ ಅಂತ ಆಗ್ತಕ್ಕಂಥದ್ದು. ಹಾಗಾಗಿ ಋಗ್ವೇದದಲ್ಲಿ ಸಾಮಾನ್ಯವಾಗಿ 10,552 ಮಂತ್ರಗಳು ಇವತ್ತು ನಮಗೆ ಉಪಲಬ್ಧ ಇರೋದ್ರೊಳಗೆ ಇರ್ತಕ್ಕಂಥದ್ದು. ಎಲ್ಲವೂ ಕೂಡ ಇಂದ್ರನನ್ನ, ಅಗ್ನಿಯನ್ನ, ಯಮನನ್ನ, ವರುಣನನ್ನ, ವಾಯುವನ್ನ, ಗಣಪತಿಯನ್ನ, ಈಶ್ವರನನ್ನ, ವಿಷ್ಣುವನ್ನ, ಬ್ರಹ್ಮನನ್ನ, ಹಿರಣ್ಯಗರ್ಭನನ್ನ, ಹೀಗೆ ಲಕ್ಷ್ಮಿಯನ್ನ, ದೇವಿಯನ್ನ, ದುರ್ಗೆಯನ್ನ, ಹೀಗೆ ಒಂದಲ್ಲ ಒಂದು ದೇವತೆಗಳನ್ನ, ದೇವತೆಗಳನ್ನ, ಮೂಲ ಪುರುಷರನ್ನ ದೇವರು ಅಂತ ಕರಿತೀವಿ. ತುಂಬಾ ಜನಕ್ಕೆ ಅದೊಂದು ದೊಡ್ಡ ಕನ್ಫ್ಯೂಷನ್, ದೇವತೆಗಳು ಅನ್ನೋದು ಯಾರು, ದೇವರು ಅನ್ನೋದು ಯಾರು ಅನ್ನೋದು. ಈ ಇಂದ್ರ, ಅಗ್ನಿ, ಯಮ, ನಿವೃತ್ತಿ, ವರುಣ, ವಾಯು, ಕುಬೇರ, ಈಶಾನ ಇವರೆಲ್ಲ ಅಷ್ಟ ದಿಕ್ಪಾಲಕರು ಅಂತ ನಾವೇನು ಕರಿತೀವಿ, ಇವರೆಲ್ಲ ದೇವತೆಗಳು. ಹರಿಹರ ಬ್ರಹ್ಮಾದಿಗಳು ದೇವತೆಗಳು. ಹಾಗಾಗಿ ಇವರು ಮೂಲ ಪುರುಷರು. ಯಾಕೆ? ಪರಮಾತ್ಮನಿಂದ ಡೈರೆಕ್ಟ್ ಆಗಿ ಬಂದಿರತಕ್ಕಂಥವ್ರು ಹರಿಹರ ಬ್ರಹ್ಮ, ಸೃಷ್ಟಿಕರ್ತ, ಸ್ಥಿತಿಕರ್ತ, ಲಯಕರ್ತ ದೇವತೆಗಳು. ಇವರ ಪತ್ನಿಯರು ಅಂದರೆ ವಾಣಿ ಅಂದರೆ ಸರಸ್ವತಿ, ಲಕ್ಷ್ಮಿ ಮತ್ತು ಪಾರ್ವತಿ ಅಥವಾ ಗೌರಿ, ಇವರೆಲ್ಲವೂ ಮೂಲ ಪುರುಷರು, ದೇವರು. ದೇವತೆಗಳು ಅನ್ನತಕ್ಕಂಥವ್ರು ಇಂದ್ರ, ಅಗ್ನಿ ಈ ಥರದವರೆಲ್ಲ, ನವಗ್ರಹಗಳು ದೇವತೆಗಳು. ಹಾಗಾಗಿ ಈ ಎಲ್ಲವನ್ನೂ ನಾವು ನೋಡಿದಾಗ ನವಗ್ರಹ ಆರಾಧನೆ ಕೂಡ ವೇದ ಮಂತ್ರಗಳಲ್ಲಿ ಬರುತ್ತೆ. ಹಾಗಾಗಿ ಅಲ್ಲೂ ಕೂಡ ಸ್ತೋತ್ರಗಳು ಆಗಿರುತ್ತೆ ಅದು. ಇವೆಲ್ಲವನ್ನೂ ಕೂಡ ನಾವು ಬಹಳ ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ಇದು ಋಗ್ವೇದಕ್ಕೆ ಸಂಬಂಧಪಟ್ಟಂತಹದ್ದು ಸ್ತೋತ್ರ ಭಾಗ. ಯಜಸ್, ಯಜುರ್ವೇದ. ಯಜಸ್ ಅಂದ್ರೇನೆ ಸಂಸ್ಕೃತದಲ್ಲಿ ಗದ್ಯ ಅಂತ ಅರ್ಥ.
ಏನು ಯಜಸ್ಸು? ಯಜುರ್ವೇದದಲ್ಲಿ ಸುಮಾರು ಭಾಗಗಳು ನಮಗೆ ಪದ್ಯ ಭಾಗದಲ್ಲಿ ಅಥವಾ ಮಂತ್ರ ಭಾಗದಲ್ಲಿ ಸಿಗೋದಕ್ಕಿಂತ ಹೆಚ್ಚಾಗಿ ಗದ್ಯ ಭಾಗದಲ್ಲಿ ಸಿಗತ್ತೆ. ಅಂದರೆ ನಿಮಗೆ ಈ ಶತಪಥ ಬ್ರಾಹ್ಮಣ ಅನ್ನತಕ್ಕಂತಹ ಒಂದು ಗ್ರಂಥ ಇದೆ, ಅದು ಬಹಳ ದೊಡ್ಡ ಗ್ರಂಥ. ಅದು ಅಲ್ಲಿ ಸುಮಾರು ಭಾಗಗಳೆಲ್ಲ ಗದ್ಯ ಭಾಗದಲ್ಲೇ ಇರ್ತಕ್ಕಂಥದ್ದು. ಹೀಗೆ ಇನ್ನೂ ಅನೇಕ ಕಡೆಗಳಲ್ಲಿ ನಮಗೆ ಯಜುರ್ವೇದಕ್ಕೆ ಸಂಬಂಧಪಟ್ಟಂತಹದ್ದು ನಮಗೆ ಗದ್ಯ ಭಾಗಗಳಲ್ಲಿ ಉಪಲಬ್ಧ ಆಗತ್ತೆ. ಏನು ಇದೆ ಹಾಗಿದ್ರೆ, ಇವಾಗ ಋಗ್ವೇದದಲ್ಲಿ ದೇವತೆಗಳನ್ನು ಸ್ತೋತ್ರ ಮಾಡಿರತಕ್ಕಂತಹದ್ದು ಅಂತ ಹೇಳಿದೆ ನಾನು. ಹಾಗಾದರೆ ಯಜುರ್ವೇದದಲ್ಲಿ ಏನಿದೆ ಅಂದರೆ, ಯಜುರ್ವೇದದಲ್ಲಿ ವೈದಿಕ ಯಜ್ಞ ಯಾಗಾದಿಗಳನ್ನು ಹೇಗೆ ಮಾಡಬೇಕು ಅನ್ನತಕ್ಕಂತಹ ಒಂದು ಪ್ರೊಸೀಜರನ್ನು ಹೇಳ್ಕೊಂಡು ಹೋಗುತ್ತೆ, ವಿಧಿವಿಧಾನಗಳನ್ನು ಹೇಳ್ಕೊಂಡು ಹೋಗುತ್ತೆ. ಇದನ್ನು ನಾವು ಯಜುರ್ವೇದ ಅಂತ ಕರಿತೀವಿ. ಅದಕ್ಕೆ ಸಂಬಂಧಪಟ್ಟಂತಹ ಜ್ಞಾನವನ್ನು ಯಜುರ್ವೇದ ಅಂತ ಕರಿತೀವಿ. ನೆಕ್ಸ್ಟು ಸಾಮವೇದ. ಸಾಮೋ ಗಾನಂ ಅಂತ ನಮ್ಮ ಭಾಷ್ಯಕಾರರು ಹೇಳ್ತಾರೆ. ಸೊ ಸಾಮ ಅನ್ನೋದು ಶೋ ಅಂತಃಕರ್ಮಣಿ ಅಂತ ಧಾತುವಿನಿಂದ ಬಂದು ಮನಿನ್ ಅನ್ನೋ ಪ್ರತ್ಯಯ ಬರುತ್ತೆ. ಧಾತ್ವಾದೇಹೇ ಶಹಸಹ ಅಂತ ಬಂದು ಸಾಮ ಅನ್ನೋ ಒಂದು ಪದ ವ್ಯುತ್ಪತ್ತಿಯಾಗತ್ತೆ. ಹಾಗಾಗಿ ಸಾಮ ಅನ್ನೋ ಶಬ್ದಕ್ಕೆ ಏನು ಅರ್ಥ ಅಂದರೆ ಗಾನ ಅನ್ನೋ ಅರ್ಥ. ಅಂದರೆ ಒಂದು ಲಯಬದ್ಧವಾಗಿ ರಾಗಬದ್ಧವಾಗಿ ಹಾಡಿನ ರೂಪದಲ್ಲಿ ಕಿವಿಗೆ ಇಂಪಾಗಿ ಕೇಳುವಂತಹ ಒಂದು ರೀತಿಯಲ್ಲಿ ಹಾಡ್ತಕ್ಕಂತಹದ್ದನ್ನು ನಾವು ಸಾಮ ಅಂತ ಹೇಳ್ತೀವಿ. ಇವಾಗ ಉಪನಿಷತ್ನಲ್ಲೂ ನಮಗೆ ತೈತ್ತಿರೀಯ ಉಪನಿಷತ್ನಲ್ಲಿ ಬರುತ್ತೆ, ಏತತ್ ಸಾಮಗಾಯನ್ನಾಸ್ತೆ ಹಾ ಓಹ ಓಹ ಓ ಅಹಮನ್ನಮಹಮನ್ನಮಹಮನ್ನಂ ಅಹಮನ್ನಾದೋ ಅಹಮನ್ನಾದೋ ಅಹಮನ್ನಾದಃ ಅಹಗ್ರಶ್ಲೋಕಕೃದಹಗ್ರಶ್ಲೋಕೃದಹಗ್ರಶ್ಲೋಕೃತ್ ಅಹಮಸ್ಮಿ ಪ್ರಥಮಜಾರುತಾಸ್ಯ ಪೂರ್ವಂ ದೇವೇಭ್ಯೋ ಅಮೃತಸ್ಯ ನಾಭಾಯಿ ಯೋ ಮಾ ದದಾತಿ ಸೈದೇವ ಮಾವಾಹ ಅಹಮನ್ನಮನ್ನಮದಂತಮಾತ್ಮಿ ಅಹಂ ವಿಶ್ವಂ ಭುವನಮಭ್ಯಭವಾಂ ಸುವರ್ಣಜ್ಯೋತಿಃ ಯ ಏವಂ ವೇದ ಇತ್ಯುಪನಿಷತ್. ಹೀಗೆ ಬರ್ತಕ್ಕಂಥದ್ದು. ಹೀಗೆ ನಮಗೆ ಈ ಸಾಮವೇದಕ್ಕೆ ಸಂಬಂಧಪಟ್ಟಂತಹ ಅನೇಕ ಮಂತ್ರಭಾಗಗಳನ್ನು ಬಹಳ ಪ್ಲುತ ಜಾಸ್ತಿ ಯೂಸ್ ಮಾಡಿರ್ತೀವಿ. ಕೆಲವು ಕಡೆ ಹ್ರಸ್ವ, ದೀರ್ಘ, ಪ್ಲುತ ಅನ್ನತಕ್ಕಂತಹ ಸ್ವರಗಳು ಇರುತ್ತೆ. ಹ್ರಸ್ವ ಸ್ವರ ಅಂದರೆ ಏಕಮಾತ್ರ ಭವೇದ್ರಸ್ವೋ ದ್ವಿಮಾತ್ರೋ ದೀರ್ಘ ಉಚ್ಯತೆ ತ್ರಿಮಾತ್ರಸ್ತು ಪ್ಲುತೋಗ್ನಯೋ ವ್ಯಂಜನಂ ದೊಡ್ಡ ಮಾತ್ರಕಂ ಅಂತ ಶಾಸ್ತ್ರ ಹೇಳುತ್ತೆ. ಹಾಗಾಗಿ ಹ್ರಸ್ವ, ದೀರ್ಘ, ಪ್ಲುತ ಸ್ವರಗಳನ್ನು ಯೂಸ್ ಮಾಡಿಕೊಂಡು ನಾವು ಈ ಒಂದು ಯಜ್ಞ ಯಾಗಾದಿಗಳನ್ನು ಮಾಡಿದಾಗ ಆ ಯಜ್ಞ ಯಾಗಾದಿಗಳಲ್ಲಿ ಭಗವಂತನನ್ನು ಒಂದು ತುಷ್ಟಿಪಡಿಸೋದಕ್ಕೋಸ್ಕರ ಪ್ರೀತಿಗಾಗಿ ಈ ಸಾಮಗಾನವನ್ನು ಹಾಡ್ತಕ್ಕಂತಹ ಒಂದು ಪರಿಪಾಠ ಅಥವಾ ವಿಧಾನ ಇದೆ. ಹಾಗಾಗಿ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ದಂಗೆ ವೇದಾನಾಂ ಸಾಮವೇದೋಸ್ಮಿ ಅಂತ ಭಗವಂತನಾದಂತಹ ಕೃಷ್ಣನಿಗೂ ಕೂಡ ಸಾಮವೇದ ಅನ್ನತಕ್ಕಂಥದ್ದು ಬಹಳ ಇಷ್ಟವಾಗಿರ್ತಕ್ಕಂಥದ್ದು. ಆ ಸಾಮವೇದ ಅಂದರೆ ನಮಗೆ ಸಂಗೀತಕ್ಕೆ ಸಂಬಂಧಪಟ್ಟಂತಹದ್ದು ಮುಖ್ಯವಾಗಿ ಆಗಿರುತ್ತೆ. ಇನ್ನು ಅಥರ್ವವೇದ. ಅಥರ್ವವೇದದಲ್ಲಿ ಸಾಮಾನ್ಯವಾಗಿ ಸುಮಾರು ಋಗ್ವೇದ ಮಂತ್ರಗಳೇ ರಿಪೀಟ್ ಆಗಿದೆ. ಅದಲ್ಲದೆ ಈ ಆಭಿಚಾರಿಕ ಕ್ರಿಯೆಗಳು, ನಾವು ಮಾಟ ಮಂತ್ರಗಳನ್ನು ಮಾಡ್ತಕ್ಕಂಥದ್ದು ಇನ್ನೊಂದಾಗಲಿ ಈ ಥರದ್ದೆಲ್ಲ ಕೆಲವು, ಅದಷ್ಟೇ ಅಲ್ಲ, ವಾಸ್ತುವಿಗೆ ಸಂಬಂಧಪಟ್ಟಂತಹ ಕೆಲವು ಮಂತ್ರ ಭಾಗಗಳು ಇದೆ, ಇನ್ನೂ ಬೇರೆ ಬೇರೆ ಕೂಡ ಇದೆ. ಇವೆಲ್ಲವೂ ಕೂಡ ನಮಗೆ ಅಥರ್ವ ಭಾಗದಲ್ಲಿ, ಅಂದರೆ ಅಥರ್ವ ವೇದದ ಭಾಗದಲ್ಲಿ ನಮಗೆ ಉಪಲಬ್ಧಿ ಆಗ್ತಕ್ಕಂಥದ್ದು. ಹಾಗಾಗಿ ಈ ಅಥರ್ವ ವೇದದಲ್ಲಿ ಇವತ್ತಿನ ಪ್ರಪಂಚಕ್ಕೆ ಈ ಇಲ್ಲಿನ ಮೆಟೀರಿಯಲಿಸ್ಟಿಕ್ ವರ್ಲ್ಡ್ ಏನು ಇದೆ, ಇಲ್ಲಿಗೆ ಬೇಕಾಗಿರ್ತಕ್ಕಂತಹ ಅನೇಕ ವಿಚಾರಧಾರೆಗಳನ್ನು ನಾವು ಮುಖ್ಯವಾಗಿ ಕಾಣಬಹುದಾಗಿದೆ. ಹಾಗಾಗಿ ಈ ಅಥರ್ವವೇದ ಅನ್ನತಕ್ಕಂತಹದ್ದು ಈ ಪ್ರಾಪಂಚಿಕ ಜಗತ್ತಿಗೆ ಮುಖ್ಯವಾಗಿ ಒಂದಷ್ಟು ವಿಷಯಗಳನ್ನು ಹೇಳೋದಕ್ಕೆ ಹೊರಟಿರ್ತಕ್ಕಂತಹ ವೇದರಾಶಿ ಅನ್ನೋದನ್ನು ಕರಿಬೋದು. ಇನ್ನು ಇನ್ನೊಂದು ಭಾಗವಾಗಿರ್ತಕ್ಕಂತಹ ಸಂಹಿತ, ಬ್ರಾಹ್ಮಣ, ಆರಣ್ಯಕ, ಉಪನಿಷತ್ತು ಅನ್ನೋದನ್ನು ಹೇಳಿದೆ. ಸಂಹಿತ ಅಂದರೆ ಜೊತೆ ಜೊತೆಯಲ್ಲಿ ಕೂಡಿರ್ತಕ್ಕಂತಹದ್ದು ಅನ್ನೋ ಅರ್ಥ. ಅಂದರೆ ಶಬ್ದ ಮತ್ತು ಅರ್ಥ, ವೇದ ಮತ್ತು ವೈದಿಕ ಸಂಸ್ಕೃತ ಪದಗಳ ಅರ್ಥಗಳು. ಯಾಕೆಂದರೆ ಸಂಸ್ಕೃತವನ್ನು ಮುಖ್ಯವಾಗಿ ಎರಡು ವಿಭಾಗ ಮಾಡ್ತೀವಿ ನಾವು, ವೈದಿಕ ಸಂಸ್ಕೃತ ಮತ್ತು ಲೌಕಿಕ ಸಂಸ್ಕೃತ. ಇವಾಗ ನಾವೆಲ್ಲ ಅಧ್ಯಯನ ಮಾಡಿರ್ತಕ್ಕಂಥದ್ದು ಮುಖ್ಯವಾಗಿ ಲೌಕಿಕ ಸಂಸ್ಕೃತ. ವೈದಿಕ ಸಂಸ್ಕೃತಗಳ ಲೆಕ್ಕಾಚಾರನೇ ಬೇರೆ ಇರುತ್ತೆ, ವೈದಿಕ ಸಂಸ್ಕೃತದ ವ್ಯಾಕರಣಗಳೇ ಬೇರೆ ಇರುತ್ತೆ. ಅದಕ್ಕೆ ಋಕ್ ಪ್ರಾತಿಶಾಖ್ಯ ಅಂತ ಪ್ರಾತಿಶಾಖ್ಯದಲ್ಲಿ ಬರ್ತಕ್ಕಂತಹ ನಿಯಮಗಳು ಬೇರೆ ಇರುತ್ತೆ, ವೈದಿಕ ವ್ಯಾಕರಣ ಪ್ರಕ್ರಿಯೆಗಳು ಬೇರೆ ಇರುತ್ತೆ, ವೈದಿಕ ವ್ಯಾಕರಣ ಕೌಮುದಿ ಅಂತಲೇ ಗ್ರಂಥನೇ ಬೇರೆ ಇರುತ್ತೆ. ಹಾಗಾಗಿ ವೈದಿಕ ವ್ಯಾಕರಣನೇ ಬೇರೆ, ಲೌಕಿಕ ವ್ಯಾಕರಣನೇ ಬೇರೆ, ವೈದಿಕ ಸಂಸ್ಕೃತವೇ ಬೇರೆ, ಲೌಕಿಕ ಸಂಸ್ಕೃತವೇ ಬೇರೆ ಆಗಿರುತ್ತೆ. ಹಾಗಾಗಿ ಈ ಸಂಹಿತ ಅನ್ನತಕ್ಕಂಥದ್ದೊಳಗೆ ಈ ಒಂದು ದೇವತೆಗಳನ್ನು ಹಾಡಿ ಹೊಗಳತಕ್ಕಂಥದ್ದು ಇವೆಲ್ಲವೂ ಕೂಡ ನಮಗೆ ಸಂಹಿತಾ ಭಾಗದಲ್ಲಿ ಬರ್ತಕ್ಕಂಥದ್ದು. ಋಗ್ವೇದ ಸಂಹಿತ ಅಂತ ಹೇಳ್ತೇವೆ. ಋಗ್ವೇದ ಸಂಹಿತ ಪ್ರತಿಯೊಂದಕ್ಕೂ ಕೂಡ ಸಂಹಿತ, ಬ್ರಾಹ್ಮಣ, ಆರಣ್ಯಕ, ಉಪನಿಷತ್ತು ಅನ್ನೋದಿದೆ. ಅಂದರೆ ಋಗ್ವೇದ ಸಂಹಿತ, ಋಗ್ವೇದ ಬ್ರಾಹ್ಮಣ, ಋಗ್ವೇದ ಆರಣ್ಯಕ, ಋಗ್ವೇದ ಆರಣ್ಯಕ, ಇನ್ನು ಋಗ್ವೇದ ಉಪನಿಷತ್ತುಗಳು, ತೈತಿರಿಯ, ಐತರೇಯ ಈ ಥರದ್ದೆಲ್ಲ ಬರ್ತಕ್ಕಂತಹದ್ದು. ಅದೇ ರೀತಿಯಲ್ಲಿ ಯಜುರ್ವೇದ ಸಂಹಿತ, ಯಜುರ್ವೇದ ಬ್ರಾಹ್ಮಣ, ಯಜುರ್ವೇದ ಆರಣ್ಯಕ, ಯಜುರ್ವೇದ ಉಪನಿಷತ್ತು, ಸಾಮವೇದಕ್ಕೂ ಅದೇ ತಾನೇ ಬರುತ್ತೆ. ಹೀಗೆ ಪ್ರತಿಯೊಂದಕ್ಕೂ ಕೂಡ ಪರ್ಮುಟೇಷನ್ ಕಾಂಬಿನೇಷನ್ ಇದೆ. ಹೀಗಾಗಿ ಸಂಹಿತ ಅನ್ನತಕ್ಕಂತಹದ್ದಕ್ಕೆ ನಮಗೆ ಸ್ತೋತ್ರ ಭಾಗಗಳು ಮುಖ್ಯವಾಗಿ ಕಾಣ್ತೀವಿ. ಎಲ್ಲ ದೇವತೆಗಳಿಗೆ ಸ್ತೋತ್ರ ಭಾಗವನ್ನು ಸಂಹಿತಾ ಭಾಗ ಅಂತ ಕರಿತೀವಿ ನಾವು.
ಬ್ರಾಹ್ಮಣ ಭಾಗ. ಈ ಬ್ರಾಹ್ಮಣ ಅನ್ನತಕ್ಕಂಥದ್ದಕ್ಕೂ ಜಾತಿವಾಚಕವಾಗಿ ಇವತ್ತು ನಾವು ಬಳಸ್ತಕ್ಕಂತಹ ಬ್ರಾಹ್ಮಣ ಅನ್ನೋ ಒಂದು ಪದಕ್ಕೂ ಕೂಡ ಸಂಬಂಧವೇ ಇಲ್ಲ. ಫಸ್ಟು ಅದನ್ನು ಅರ್ಥ ಮಾಡ್ಕೋಬೇಕಲ್ರು. ಯಾಕೆ ಅಂದರೆ ಇಲ್ಲಿ ನಾವು ಜಾತಿಯಲ್ಲಿ ಬಳಸ್ತಕ್ಕಂತಹ ಬ್ರಾಹ್ಮಣ ಅಂದರೆ ಹೇಗಿರಬೇಕು ಅಂದರೆ, ಅವನು ಸಾಮಾನ್ಯವಾಗಿ ನಮಗೆ ಅರ್ಥವಾಗುವ ಭಾಷೆಯಲ್ಲಿ ಜುಟ್ಟು ಬಿಟ್ಟಿರ್ತಾನೆ, ಜನವಾರ ಹಾಕೊಂಡಿರ್ತಾನೆ, ಈ ಥರ ಎಲ್ಲ ಒಂದಷ್ಟು ಏನೋ ಹೇಳ್ತೀವಿ. ಅದಕ್ಕೂ ಬ್ರಾಹ್ಮಣ ಭಾಗಕ್ಕೂ ಸಂಬಂಧ ಇಲ್ಲ. ಅಂದರೆ ವೇದದಲ್ಲಿ ಬರ್ತಕ್ಕಂತಹ ಬ್ರಾಹ್ಮಣ ಭಾಗಕ್ಕೆ ಸಂಬಂಧ ಇಲ್ಲ. ಹಾಗಾಗಿ ಅಲ್ಲಿ ಬ್ರಾಹ್ಮಣ ಅಂದರೆ ಏನು ಅಂದರೆ, ವೈದಿಕ ಯಜ್ಞ ಯಾಗಾದಿಗಳನ್ನು ಕರ್ಮ ಭಾಗವನ್ನು ಮುಖ್ಯವಾಗಿ ಎಲ್ಲಿ ವಿಧಿ ವಿಧಾನಗಳ ಜೊತೆಗೆ ನಮಗೆ ತಿಳಿಸ್ಕೊಡುತ್ತೋ ಅದನ್ನು ಬ್ರಾಹ್ಮಣ ಭಾಗ ಅಂತ ಕರಿತೀವಿ ನಾವು. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ವೈದಿಕ ಯಜ್ಞ ಯಾಗಾದಿಗಳನ್ನು ಅಥವಾ ಬೇರೆ ಯಜ್ಞ ಯಾಗಾದಿಗಳನ್ನು. ವೈದಿಕ ಯಜ್ಞ ಯಾಗಾದಿಗಳು ಅಂದರೆ ಶೇನಯಾಗ, ಗರುಡಯಾಗ, ಚಯನಯಾಗ, ಸೋಮಯಾಗ, ಈ ಥರದ್ದೆಲ್ಲ ಬೇಕಾದಷ್ಟು, ಅಗ್ನಿಷ್ಟೋಮ, ಅತಿರಾತ್ರ, ವಾಜಪೇಯ, ಈ ಥರದ್ದೆಲ್ಲ ಬರುತ್ತೆ. ಇವೆಲ್ಲ ವೈದಿಕ ಯಜ್ಞ ಯಾಗಾದಿಗಳು. ಸೊ ಲೌಕಿಕ ಯಜ್ಞ ಯಾಗಾದಿಗಳು ಅಂದರೆ ನೀವು ಗಣಪತಿ ಹೋಮ, ನವಗ್ರಹ ಹೋಮ, ಮಹಾಲಕ್ಷ್ಮಿ ಹೋಮ, ವಾಸ್ತು ಹೋಮ, ಈ ಥರದ್ದೆಲ್ಲ ಇದು ಲೌಕಿಕಕ್ಕೆ ಸಂಬಂಧಪಟ್ಟಂತಹದ್ದು. ಹಾಗಾಗಿ ಈ ಥರದ್ದೆಲ್ಲವನ್ನೂ ಕೂಡ ತಿಳಿಸಿಕೊಡ್ತಕ್ಕಂತಹದ್ದು ಒಂದು ಅಶ್ವಮೇಧ ಯಾಗವನ್ನು ಹೇಗೆ ಮಾಡಬೇಕು ಅನ್ನೋದು ಶತಪಥ ಬ್ರಾಹ್ಮಣದಲ್ಲಿ ಹೇಳುತ್ತೆ. ಆ ರೀತಿಯಾದಂತಹ ವೈದಿಕ ಅಥವಾ ನಾವು ಲೌಕಿಕದಲ್ಲಿ ಮಾಡ್ತಕ್ಕಂತಹ ಯಜ್ಞ ಯಾಗಾದಿಗಳ ವಿಧಿ ವಿಧಾನಗಳನ್ನು ನಮಗೆ ಗದ್ಯದ ಮುಖಾಂತರ, ಕೆಲವು ಪದ್ಯದ ಮುಖಾಂತರ ತಿಳಿಸ್ಕೊಡ್ತಕ್ಕಂತಹ ವೈದಿಕ ಭಾಗಕ್ಕೆ ಬ್ರಾಹ್ಮಣ ಅಂತ ಕರಿತೀವಿ. ಬ್ರಹ್ಮ ಅನ್ನೋ ಶಬ್ದಕ್ಕೆ ಜ್ಞಾನ ಅನ್ನೋ ಅರ್ಥ. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಬ್ರಹ್ಮ ಅನ್ನೋ ಶಬ್ದಕ್ಕೆ ಜ್ಞಾನ ಅನ್ನೋ ಅರ್ಥ. ಹಾಗಾಗಿ ಆ ಪರಬ್ರಹ್ಮನನ್ನ ತಲುಪಬೇಕು ಅಂದರೆ, ಕರ್ಮಗಳ ಮುಖಾಂತರ ತಲುಪಬೇಕು ಅಂದರೆ ಅದಕ್ಕೆ ವೈದಿಕ ಬ್ರಾಹ್ಮಣ ಭಾಗ ನಮಗೆ ಬಹಳ ಅನುಕೂಲಕ್ಕೆ ಬರ್ತಕ್ಕಂಥದ್ದು. ಇನ್ನು ಆರಣ್ಯಕ. ಆರಣ್ಯಕ ಅನ್ನೋ ಪದಾನ ಕೇಳ್ತಾ ಇದ್ದಂಗೆ ನಮಗೆ ಗೊತ್ತಾಗುತ್ತೆ, ಅರಣ್ಯ ಅನ್ನೋ ಒಂದು ಪದದಿಂದ ಈ ಆರಣ್ಯಕ ಅನ್ನೋದು ಬಂದಿದೆ. ಅರಣ್ಯೇ ಏವ ಪಾಠ್ಯತ್ವಾತ್ ಆರಣ್ಯಕಮಭಿಧೀಯತೆ ಅಂತ ಹೇಳ್ತೇವೆ ನಾವು. ಅಂದರೆ ಕಾಡಿನಲ್ಲಿ ಕುಳಿತುಕೊಂಡು ಓದತಕ್ಕಂತಹ ವೈದಿಕ ವಿಚಾರಧಾರೆಗಳು ಇದು ಆಗಿರುವುದರಿಂದ ಇದನ್ನ ಆರಣ್ಯಕ ಅಂತ ಕರಿತೀವಿ. ಅಂದರೆ ಕಾಡಿನಲ್ಲೇ ಕೂತ್ಕೊಂಡು ಯಾಕೆ ಓದಬೇಕು, ನಾವು ನಾಡಿನಲ್ಲಿ ಕೂತ್ಕೊಂಡು ಯಾಕೆ ಓದೋಕ್ಕಾಗಲ್ಲ? ನಾವು ಬೆಂಗಳೂರಿನಲ್ಲಿ ಮೆಜೆಸ್ಟಿಕ್ಕಲ್ಲೋ, ಬಸ್ ಸ್ಟ್ಯಾಂಡಲ್ಲೋ, ಶಿವಾಜಿನಗರದಲ್ಲೋ, ರಾಜಾಜಿನಗರದಲ್ಲೋ, ಜಯನಗರದಲ್ಲೋ ಕೂತ್ಕೊಂಡು ಯಾಕೆ ಓದೋಕ್ಕಾಗಲ್ಲ?
ತುಂಬ ಕಠಿಣವಾದಂತಹ ಕಾನ್ಸೆಪ್ಟ್ಗಳನ್ನು ಓದಬೇಕಾದ್ರೆ ಅಷ್ಟೇ ನಮಗೆ ಸೈಲೆನ್ಸ್ ಬೇಕು, ಪೀಸ್ ಆಫ್ ಮೈಂಡ್ ಬೇಕು. ನೀವು ಎಕ್ಸಾಮ್ ಇಟ್ಕೊಂಡು ಫಿಸಿಕ್ಸೋ ಮ್ಯಾಥಮೆಟಿಕ್ಸೋ ಮಾಡೋದನ್ನ ಎಕ್ಸಾಮ್ ಇಟ್ಕೊಂಡು ಮನೇಲಿ ಜೋರಾಗಿ TV ಹಾಕಿತ್ತು ಅಂದರೆ ಅಥವಾ ಅಕ್ಕಪಕ್ಕದ ಮನೇಲಿ ಜೋರಾಗಿ ಏನಾದರೂ ಹಾಕಿತ್ತು ಅಂದರೆ ನಿಮ್ಗೆ ಹೇಗೆ ಡಿಸ್ಟರ್ಬ್ ಆಗಿ ಓದೋದಕ್ಕೆ ಆಗೋದಿಲ್ವೋ, ಕಾನ್ಸಂಟ್ರೇಟ್ ಮಾಡೋದಕ್ಕೆ ಆಗೋದಿಲ್ವೋ, ಅದೇ ರೀತಿಯಲ್ಲಿ ಅರಣ್ಯ ಅಂದರೆ ಈ ಆರಣ್ಯಕ ಭಾಗದಲ್ಲಿನ ವಿಚಾರಧಾರೆಗಳನ್ನು ಅರ್ಥ ಮಾಡ್ಕೋಬೇಕಾದ್ರೆ ಆ ಥರ ಎಕ್ಸ್ಟರ್ನಲ್ ಡಿಸ್ಟರ್ಬೆನ್ಸ್ ಯಾವುದಾದ್ರೂ ಇತ್ತು ಅಂದರೆ ನಮಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರನೇ ಅರಣ್ಯಕ್ಕೆ ಹೋಗಿ ಅಂದರೆ ಕಾಡಿಗೆ ಹೋಗಿ ಅಲ್ಲಿ ಗುರುವಿನ ಹತ್ತಿರ ಉಪದೇಶವನ್ನು ಪಡೆದುಕೊಂಡು ಅಥವಾ ವಿಚಾರಧಾರೆಗಳನ್ನು ತಿಳಿದುಕೊಂಡು ಅದನ್ನು ಶ್ರವಣ ಮನನ ನಿಧಿಧ್ಯಾಸನ ಅಂತ ಹೇಳ್ತೀವಿ. ಫಸ್ಟ್ ಶ್ರವಣ ಕೇಳಿಸ್ಕೋಬೇಕು, ಆಮೇಲೆ ಮನನ, ಅದನ್ನೇ ನಾವು ಯಾವಾಗಲೂ ಯೋಚನೆ ಮಾಡ್ತಾ ಇರಬೇಕು. ಅದಾದಮೇಲೆ ನಿಧಿಧ್ಯಾಸನ ಅಂದರೆ ಅದನ್ನು ನಾವು ಕೂಡಿಸ್ಕೋಬೇಕು ನಮ್ಮ ಒಂದು ಬುದ್ಧಿಶಕ್ತಿಗೆ, ಮನಸ್ಸಿನಲ್ಲಿ ಯಾವಾಗಲೂ ಕೂಡ ಅದನ್ನು ಒಂದೇ ತದೇಕ ಚಿತ್ತದಿಂದ ಕೂತ್ಕೊಳ್ಳೋ ಥರ ಮಾಡ್ಕೋಬೇಕು. ಹೀಗೆ ಯಾವಾಗಲೂ ಅನವರತ ನಾವು ಅಧ್ಯಯನ ಮಾಡೋದ್ರಿಂದ ಅದನ್ನು ಆರಣ್ಯಕ ಅಂತ ಕರಿತೀವಿ. ಈ ಆರಣ್ಯಕಗಳೆಲ್ಲ ಜ್ಞಾನಕಾಂಡಕ್ಕೆ ಸ್ಟೆಪ್ಪಿಂಗ್ ಸ್ಟೋನ್ಸ್. ಈ ಸಂಹಿತಾ ಬ್ರಾಹ್ಮಣ ಅನ್ನೋದು ಕರ್ಮಕಾಂಡಕ್ಕೆ, ಕರ್ಮಕಾಂಡ ಜ್ಞಾನಕಾಂಡ ಅಂತ ವೇದವನ್ನು ಮತ್ತೆ ಪ್ರಧಾನವಾಗಿ ಎರಡು ಭಾಗ ಮಾಡ್ತೀವಿ. ಪ್ರಧಾನವಾಗಿ ಎರಡು ಭಾಗ ಮಾಡ್ತಕ್ಕಂಥ ಕರ್ಮಕಾಂಡದಲ್ಲಿ ಸಂಹಿತಾ ಬ್ರಾಹ್ಮಣ ಸೇರ್ಕೊಳ್ಳುತ್ತೆ, ಮತ್ತು ಜ್ಞಾನಕಾಂಡದಲ್ಲಿ ಆರಣ್ಯಕ ಉಪನಿಷತ್ತು ಸೇರ್ಕೊಳ್ಳುತ್ತೆ. ಇನ್ನು ಕಡೆಯದಾಗಿ ಇರ್ತಕ್ಕಂಥದ್ದು ಉಪನಿಷತ್ತು. ಉಪನಿಷತ್ತಂದು ಒಂದೇ, ಅಧ್ಯಾತ್ಮ ವಿದ್ಯೆ ಎಂದು ಒಂದೇ, ರಹಸ್ಯ ವಿದ್ಯೆ ಎಂದು ಒಂದೇ, ಈಶವಿದ್ಯೆ ಎಂದು ಒಂದೇ, ಆತ್ಮವಿದ್ಯೆ ಎಂದು ಒಂದೇ, ಪರಮಾತ್ಮ ವಿದ್ಯೆ ಎಂದು ಒಂದೇ. ಸಮೀಪಸ್ಥಾಯ ಶಿಷ್ಯಾಯ ಗುರುಣ ಉಪದಿಷ್ಟಂ ಅಧ್ಯಾತ್ಮ ವಿದ್ಯಾ. ಈ ಒಂದು ಅಧ್ಯಾತ್ಮ ವಿದ್ಯೆ ಅಥವಾ ರಹಸ್ಯ ವಿದ್ಯೆ, ರಹಸ್ಯ ಅದನ್ನು ಯಾತಕ್ಕೆ ರಹಸ್ಯ ಅಂತ ಕರಿತೀವಿ ಅಂದರೆ ಎಲ್ರಿಗೂ ಹೇಳ್ಕೊಡೋದಕ್ಕೆ ಬರೋದಿಲ್ಲ ಅದು. ಯಾಕೆ? ಒಂದು ಸಿಂಪಲ್ ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. SLCನ ಹೆಚ್ಚು ಕಮ್ಮಿ 8.5-9 ಲಕ್ಷ ಜನ ವಿದ್ಯಾರ್ಥಿಗಳು ಬರೀತಾರೆ. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, 8.5ರಿಂದ 9 ಲಕ್ಷ ಜನ ವಿದ್ಯಾರ್ಥಿಗಳು ಬರೀತಾರೆ. ಸೆಕೆಂಡ್ PUC ಬರೆಯೋ ಅಷ್ಟೊತ್ತಿಗೆ ಆಗಲೇ ಒಂದು 3 ಲಕ್ಷ ಜನ ಫಿಲ್ಟರ್ ಆಗ್ಬಿಡ್ತಾರೆ, ಒಂದು 6 ಲಕ್ಷ ಜನ ಬರೀತಾರೆ. ಡಿಗ್ರಿ ಬರೆಯೋ ಅಷ್ಟೊತ್ತಿಗೆ ಇನ್ನೊಂದು 3-4 ಲಕ್ಷ ಜನ ಫಿಲ್ಟರ್ ಆಗ್ತಾರೆ. ಅಂದ್ರೇನು, ಒಂದು 3-4 ಲಕ್ಷ ಜನ ಬರೀತಾರೆ. ಪೋಸ್ಟ್ ಗ್ರಾಜುಯೇಷನ್ ಬರೆಯೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಫಿಲ್ಟರ್ ಆಗ್ಬಿಟ್ಟಿರ್ತಾರೆ, ಯಾವುದೋ ಒಂದು 30-40 ಜನ ಬರೀತಾರೆ. ಆ ಪೋಸ್ಟ್ ಗ್ರಾಜುಯೇಷನ್ ಆದಮೇಲೆ PhD ಲೆವೆಲ್ಗೆ ಎಷ್ಟು ಜನ ಬರ್ತಾರೆ? ಬರೀ ಒಂದು 8 ಜನ ಬರ್ತಾರೆ. ಆ PhD ಮುಗಿಸೋವಂಥವ್ರು ಎಷ್ಟು ಜನ ಬರ್ತಾರೆ? ಒಂದು 2-3 ಜನ ಇರ್ತಾರೆ. ನೆಕ್ಸ್ಟ್ ಪೋಸ್ಟ್ PhD ಬರುವಂಥವ್ರು ಎಷ್ಟು ಜನ ಇರ್ತಾರೆ? ಯಾವನೋ ಒಬ್ಬ ಅಥವಾ ಇಬ್ಬ ಇರ್ತಾರೆ. I hope you understood. So SLC ಬರಿಬೇಕಾದ್ರೆ ಇರ್ತಕ್ಕಂಥ 9 ಲಕ್ಷ ಜನ ಪೋಸ್ಟ್ PhD ಬರೋ ಅಷ್ಟೊತ್ತಿಗೆ ಒಬ್ಬನೇ ಒಬ್ಬ ಉಳ್ಕೊಳ್ತಾರೆ. ಅದೇ ರೀತಿಯಲ್ಲಿ ಸಂಹಿತಾ, ಬ್ರಾಹ್ಮಣ, ಆರಣ್ಯಕ ಎಲ್ಲವನ್ನು ಅಧ್ಯಯನ ಮಾಡಿಕೊಂಡು ಉಪನಿಷತ್ತು ಭಾಗಕ್ಕೆ ಬರೋ ಅಷ್ಟೊತ್ತಿಗೆ ಯಾವನೋ ಒಬ್ಬ ಉಳ್ಕೊಂಡಿರ್ತಾನೆ ಅಷ್ಟೇ. ಅಂದರೆ ಮೋಕ್ಷದ ಹಾದಿ ಅಥವಾ ನಿಜವಾದ ಒಂದು ಜ್ಞಾನದ ಒಂದು ಮೂಲ ತತ್ವವನ್ನು ತಿಳ್ಕೋಬೇಕು ಅನ್ನತಕ್ಕಂಥ ನಿಜವಾದ ಆಸಕ್ತಿ ಇರ್ತಕ್ಕಂಥವ್ರು ಮ್ಯಾಕ್ಸಿಮಮ್ ಒಂದು ಕೈ ಬೆರಳು ಎಣಿಕೆ ಜನ ಇರ್ತಾರೆ.
ಅಂಥವ್ರು ಈ ಉಪನಿಷತ್ತನ್ನು, ರಹಸ್ಯ ವಿದ್ಯೆಯನ್ನು ಕಲಿತಾರೆ. ಉಪನಿಷತ್ತುಗಳು ನೂರಾರು ಇದೆ. ಅದರೊಳಗೆ ನಮಗೆ ಪ್ರಮುಖವಾಗಿ ದಶೋಪನಿಷತ್ತುಗಳು ಅಂತ ಹೇಳ್ತೀವಿ. ಈಶಕೇನ ಕಟ ಪ್ರಶ್ನ ಮುಂಡಕ ಮಾಂಡೂಕ್ಯ ತೈತ್ತಿರಿಯ ಐತರೇಯ ಛಾಂದೋಗ್ಯ ಬೃಹದಾರಣ್ಯಕಂ ತಥಾ ಅಂತ 10 ಉಪನಿಷತ್ತುಗಳನ್ನು ಮುಖ್ಯವಾಗಿ ಹೇಳ್ತೀವಿ ನಾವು. ಈ 10 ದಶೋಪನಿಷತ್ತುಗಳಿಗೂ ಕೂಡ ಆಚಾರ್ಯ ತ್ರಯರೂ ಕೂಡ ಉಪನಿಷತ್ ಭಾಷ್ಯಗಳನ್ನು ಬರೆದಿದ್ದಾರೆ. ಹಾಗಾಗಿ ಈ ಉಪನಿಷತ್ತುಗಳಲ್ಲಿ ಏನನ್ನು ಹೇಳುತ್ತೆ ಮುಖ್ಯವಾಗಿ ಅಂದರೆ ಆತ್ಮ, ಪರಮಾತ್ಮ, ಜೀವಾತ್ಮ, ಜಗತ್ತು, ಮತ್ತು ಈ ಸೃಷ್ಟಿ, ಲಯ, ಮತ್ತು ನಾವು ಬಂದ ಮೇಲೆ ಕರ್ಮ, ಬಂಧನ, ಮೋಕ್ಷ, ಈ ಎಲ್ಲ ವಿಚಾರಗಳನ್ನು ಬಹಳ ಕೂಲಂಕಷವಾಗಿ ಒಂದು ಸ್ಟೆಪ್ ಬೈ ಸ್ಟೆಪ್ ಅಂತೀವಲ್ಲ, ಆ ಥರ ಹಂತ ಹಂತವಾಗಿ ಹೇಳ್ಕೊಂಡು ಹೋಗಿರ್ತಕ್ಕಂಥದ್ದನ್ನು ನಾವು ಉಪನಿಷತ್ತುಗಳಲ್ಲಿ ಕಾಣಬಹುದಾಗಿದೆ. ನಮಗೆ ಶ್ವೇತಕೇತುವಿನೇ ಆಗಲಿ ಅಥವಾ ಬೇರೆ ಮುಂಡಕ ಉಪನಿಷತ್ತಾಗಲಿ, ಮಾಂಡೋಕ್ಯ ಆಗಲಿ, ಇವೆಲ್ಲ ಕಡೆಯೂ ಕೂಡ ನಮಗೆ ಉಪನಿಷತ್ತುಗಳಲ್ಲಿ ಅನೇಕ ಕಥೆಗಳ ರೂಪದಲ್ಲೂ ಕೆಲವೆಲ್ಲ ಬರುತ್ತೆ. ಈ ಉಪನಿಷತ್ತುಗಳಿಗೆ ಬಂದಾಗ ನಾವು ಸ್ವಲ್ಪ ಲೌಕಿಕ ಸಂಸ್ಕೃತದ ಟಚ್ಚನ್ನು ಕಾಣ್ಬೋದು ನಾವಿಲ್ಲಿ. ಯಾಕೆಂದರೆ ಸಂಹಿತಾ ಬ್ರಾಹ್ಮಣ ಆರಣ್ಯಕಗಳಲ್ಲಿ ಸಂಪೂರ್ಣವಾಗಿ ವೈದಿಕ ಸಂಸ್ಕೃತವನ್ನು ಕಾಣ್ತೀವಿ ನಾವಲ್ಲಿ. ಈ ಉಪನಿಷತ್ತು ಕಾಲಕ್ಕೆ ಬರುವಷ್ಟೊತ್ತಿಗೆ ಸ್ವಲ್ಪ ಈ ಒಂದು ಲೌಕಿಕ ಸಂಸ್ಕೃತದ ಟಚ್ಚನ್ನು ಕೂಡ ನಾವು ಅಲ್ಲಿ ಕಾಣಬಹುದಾಗಿದೆ. ಆದ್ದರಿಂದ ಓದಿದ್ರೆ ಸ್ವಲ್ಪ ಬೇರೆದಕ್ಕೆ ಕಂಪೇರ್ ಮಾಡಿದ್ರೆ ಹಿಂದಿನದಕ್ಕೆ ಇದು ಸ್ವಲ್ಪ ಅರ್ಥವಾಗೋ ರೀತಿಯಲ್ಲಿ ಅನ್ಸುತ್ತೆ. ಹಾಗಾಗಿ ಈ ಉಪನಿಷತ್ತುಗಳು ಕೂಡ ನಮಗೆ ಭಗವಂತನ ಬಗ್ಗೆ ಬಹಳ ಶಾಸ್ತ್ರೀಯ ಪ್ರಮಾಣವಾಗಿ, ಅಂದರೆ ನಾವು ಇದಮಿತ್ತಂ ಅಂತ ತಿಳ್ಕೋಬೇಕು ಅಂದರೆ ಕರೆಕ್ಟಾಗಿ ನಮಗೆ ಉಪದೇಶವನ್ನು ಕೊಡ್ತಕ್ಕಂತಹದ್ದು ಈ ಉಪನಿಷತ್ತುಗಳು. ಹಾಗಾಗಿ ಈ ಉಪನಿಷತ್ತುಗಳ ಅಧ್ಯಯನ ಅನ್ನತಕ್ಕಂತಹದ್ದು ಬಹಳ ವಿಶೇಷ ಆಗಿರುತ್ತೆ. ಇನ್ನು ತುಂಬ ಜನ ಸಾಮಾನ್ಯವಾಗಿ ಎಲ್ಲ ಕಡೆ ಪ್ರಶ್ನೆ ಮಾಡ್ತಕ್ಕಂತಹದ್ದು, ಸ್ತ್ರೀಯರು ವೇದವನ್ನು ಅಧ್ಯಯನ ಮಾಡಬಹುದೇ ಇಲ್ಲವೇ? ಶಾಸ್ತ್ರಗಳ ಪ್ರಕಾರ ಸ್ತ್ರೀಯರಿಗೆ ವೇದ ಅಧ್ಯಯನ ಅನ್ನತಕ್ಕಂಥದ್ದು ಹೇಳಿಲ್ಲ. ಬಹಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳಿ. ಯಾಕೆ ನೀವು ವೇದವನ್ನು ಕಲಿಬೇಕು ಅಂದರೆ ಮುಖ್ಯವಾಗಿ ಒಂದು ಸ್ಕೂಲಲ್ಲಿ ಕ್ಲಾಸಲ್ಲಿ ಕೂತ್ಕೋಬೇಕು ಅಂದರೆ ಅಡ್ಮಿಷನ್ ಆಗಿರಬೇಕು. ಆ ಅಡ್ಮಿಷನ್ ಆಗಿದ್ರೆ ಮಾತ್ರ ನೀವು ಆ ಸ್ಕೂಲಲ್ಲಿ ಕೂತ್ಕೊಳ್ಳೋಕ್ಕೆ, ಕ್ಲಾಸಲ್ಲಿ ಕೂತ್ಕೊಳ್ಳೋದಕ್ಕೆ ಸಾಧ್ಯ. ನೀವು ಅಡ್ಮಿಷನ್ನೇ ಆಗಿಲ್ಲ ಅಂದರೆ ಆ ಸ್ಕೂಲ್ ಒಳಗಾಗಲಿ ಕ್ಲಾಸ್ ಒಳಗಾಗಲಿ ಕೂತ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿಯಲ್ಲಿ ಈ ವೇದಗಳನ್ನು ಕಲಿಬೇಕು ಅಂದರೆ ಅಡ್ಮಿಷನ್ ಯಾವುದು ಅಂದರೆ ಉಪನಯನ. ಈ ಉಪನಯನ ಅನ್ನೋದು ಆಗಿಲ್ಲ ನಿಮಗೆ ಅಂದರೆ ನಿಮಗೆ ವೇದಗಳನ್ನು ಕಲಿಯೋದಕ್ಕೆ ಅಧಿಕಾರ ಇರೋದಿಲ್ಲ. ಯಾಕೆ ಇಲ್ಲ ಅಂತ ಕೇಳ್ತು ಅಂದರೆ ಯುಗಧರ್ಮಗಳು ಅಂತ ಬರುತ್ತೆ. ಇನ್ನು ಮುಂದಕ್ಕೆ ಯಾವಾಗಾದ್ರೂ ಮಾಡ್ತೀವಿ ನಾವು ಅದನ್ನು. ಧರ್ಮಗಳಲ್ಲಿ ನಾನಾ ರೀತಿಯಾದಂತಹ ಧರ್ಮಗಳಿರುತ್ತೆ. ಯುಗಧರ್ಮ ಅನ್ನೋದು ಕೂಡ ಒಂದು, ರಾಜಧರ್ಮ ಅನ್ನೋದು ಒಂದು, ಮನುಷ್ಯ ಧರ್ಮ ಅನ್ನೋದು ಒಂದು, ಪ್ರಾಣಿ ಧರ್ಮ ಅನ್ನೋದು ಒಂದು, ಹೀಗೆ ಒಬ್ಬೊಬ್ಬರಿಗೆ ಒಂದೊಂದು ಥರ ಧರ್ಮಗಳಿರುತ್ತೆ. ಅದರೊಳಗೆ ಯುಗಧರ್ಮ ಅನ್ನೋದು ಬಂದಾಗ ಪುರಾ ಯುಗೇಶು ನಾರೀಣಾಂ ಮೌಂಜೀಬಂಧನ ಮಿಶ್ಯತೆ ಅಂತ ಶಾಸ್ತ್ರದಲ್ಲಿ, ಧರ್ಮಶಾಸ್ತ್ರದಲ್ಲಿ ಮಾತಿದೆ. ಹಿಂದಿನ ಯುಗಗಳಲ್ಲಿ ಸ್ತ್ರೀಯರಿಗೆ ಮೌಂಜೀಬಂಧನಂ ಇಷ್ಯತೆ ಅಂದರೆ ಅವರಿಗೆ ಉಪನಯನ ಅನ್ನೋ ಒಂದು ಸಂಸ್ಕಾರ ಇರ್ತಾ ಇತ್ತು. ನಿಮಗೆ ರಾಮಾಯಣದ ಕಾಲದಲ್ಲಿ ಕೌಸಲ್ಯ ಆಗಲಿ ಸೀತೆ ಆಗಲಿ ಇವರೆಲ್ಲರೂ ಕೂಡ ಅಗ್ನಿ ಕಾರ್ಯವನ್ನು ಮಾಡ್ತಾ ಇದ್ವು ಅನ್ನೋದಕ್ಕೆ ನಮಗೆ ರೆಫರೆನ್ಸಸ್ಸು ಸಿಗತ್ತೆ. ಹಾಗಾಗಿ ಆ ಯುಗಧರ್ಮಗಳಲ್ಲಿ ಅದು ಇತ್ತು, ಕಲಿವರ್ಜ್ಯದಲ್ಲಿ ಅದು ಸೇರ್ಕೊಳ್ಳುತ್ತೆ. ಆದ್ದರಿಂದ ಸ್ತ್ರೀಯರಿಗೆ ಈ ಒಂದು ಉಪನಯನ ಪ್ರಕ್ರಿಯೆ ಅನ್ನೋದು ಇರೋದಿಲ್ಲ. ಆದ್ದರಿಂದ ಅಡ್ಮಿಷನ್ನೇ ಆಗಲಿಲ್ಲ ಅಂದರೆ ಹೇಗೆ ಸ್ಕೂಲು ಕ್ಲಾಸ್ ಒಳಗೆ ಸೇರ್ಕೊಳ್ಳೋಕ್ಕೆ ಸಾಧ್ಯ ಇಲ್ವೋ ಹಾಗೆ ಇಲ್ಲಿ ಉಪನಯನ ಅನ್ನೋದು ಅದು ಸ್ತ್ರೀಯರಿಗೆ ಮಾತ್ರ ಅಲ್ಲ, ಪುರುಷನಿಗೂ ಅಷ್ಟೇ. ಉಪನಯನ ಆಗಿಲ್ಲ ಅಂದರೆ ಅವನು ವೇದ ಕಲಿಯೋದಕ್ಕೆ ಅಧಿಕಾರ ಇಲ್ಲ ಅವನಿಗೆ. ಯಾವುದೇ ಹುಡುಗ ಆಗಿರಲಿ, ಅವನಿಗೆ ಒಂದು 15 ವರ್ಷ ಆಗಿದೆ ಅಂತ ಇಟ್ಕೊಂಡು, 15 ವರ್ಷ ಆದ ತಕ್ಷಣ ಅವನು ಉಪನಯನ ಕಲೀಲಿಕ್ಕೆ ಬರೋದ, ಉಪನಯನ ಅಂದರೆ ವೇದ ಕಲೀಲಿಕ್ಕೆ ಬರೋದಿಲ್ಲ. ಉಪನಯನ ಅನ್ನೋದು ಆಗಬೇಕು ಅವನಿಗೆ. ಉಪನಯನ ಆದರೆ ವೇದ ಕಲಿಯೋದಕ್ಕೆ ಅವನಿಗೆ ಅರ್ಹತೆ ಅಥವಾ ಎಲಿಜಿಬಿಲಿಟಿ ಬರತಕ್ಕಂಥದ್ದು. ಹಾಗಾಗಿ ಶಾಸ್ತ್ರಗಳ ಲೆಕ್ಕಾಚಾರದಲ್ಲಿ ಸ್ತ್ರೀಯರಿಗೆ ಈ ಕಲಿಯುಗದಲ್ಲಿ, ಹಿಂದಿನ ಯುಗಗಳಲ್ಲಿ ಇತ್ತು ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಹೇಳಿದೆ ನಾನು. ಕಲಿಯುಗದಲ್ಲಿ ಈ ಕೆಲವು ಕಾರಣಗಳಿಂದ ಉಪನಯನವನ್ನು ಹೇಳಿಲ್ಲ, ಆದ್ದರಿಂದ ವೇದಾಧ್ಯಯನಕ್ಕೆ ಒಂದು ಅಧಿಕಾರ ಇರೋದಿಲ್ಲ. ಇಷ್ಟರ ಮೇಲೆ ಕೆಲವರೆಲ್ಲ ಇದೆ ಅಂತ ನಾನಾ ರೀತಿಯಾಗಿ ವಾದ ಅಥವಾ ವಿತಂಡವಾದಗಳನ್ನು ಮಾಡ್ತಾರೆ. ಅದರ ಬಗ್ಗೆ ನಾನೇನು ಹೆಚ್ಚಿಗೆ ಹೇಳಲಿಕ್ಕೆ ಹೋಗೋದಿಲ್ಲ, ಅವರವರ ಯಥಾಮತಿಗೆ ಬಿಟ್ಟಿರ್ತಕ್ಕಂಥದ್ದು ಅದು. ಇನ್ನು ಈ ಒಂದು ವೇದಗಳ ವಿಚಾರದಲ್ಲಿ, ವೈದಿಕ ವಿಚಾರದಲ್ಲಿ ನಿಮಗೇನಾದರೂ ಪ್ರಶ್ನೆ ಸಂಶಯಗಳೇನಾದರೂ ಇತ್ತು ಅಂದರೆ ನಮ್ಮನ್ನು ನೇರವಾಗಿ ಈ ವಾಟ್ಸಾಪ್ ನಂಬರ್ ಏನು ಡಿಸ್ಪ್ಲೇ ಆಗ್ತಿದೆ ಅಲ್ಲಿ ನೀವು ನಮಗೆ ಮೆಸೇಜನ್ನು ಮಾಡ್ಬೋದು, ಅಥವಾ ಯೂಟ್ಯೂಬ್ನಲ್ಲೇ ಮೆಸೇಜನ್ನು ಮಾಡ್ಬೋದು. ನಾವು ಕೂಡ ಆದಷ್ಟು ಶಾಸ್ತ್ರ ಪ್ರಮಾಣಗಳನ್ನು ಕೊಟ್ಟು ನಿಮಗೆ ಉತ್ತರವನ್ನು ಕೊಡೋದಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ. ಹಾಗೆಯೇ ನಮ್ಮ ಈ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಕೂಡ ಹೆಚ್ಚು ಹೆಚ್ಚು ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸು, ಗ್ರೂಪ್ಸು ಮತ್ತು ನಿಮ್ಮ ನಿಮ್ಮ ಸ್ಟೇಟಸ್ಗಳಲ್ಲಿ ಹಾಕ್ಕೊಂಡು ಹೆಚ್ಚು ಸತ್ಯವನ್ನು ಆಚೆಗೆ ತರೋದಕ್ಕೆ ನಮಗೆ ಸಹಾಯ ಮಾಡ್ತೀರಾ ಅನ್ನೋ ನಿರೀಕ್ಷೆಯಲ್ಲಿ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಸುಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.